ಸರ್ಕಾರಕ್ಕೆ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಎಡಿಜಿಪಿ ಅವಹೇಳನಕಾರಿ ಹೇಳಿಕೆ ನೀಡಿದ ಎಡಿಜಿಪಿ ಚಂದ್ರಶೇಖರ್ಗೆ, ಸಿದ್ದರಾಮಯ್ಯನವರಿಗೆ,
ಎಡಿಜಿಪಿ ಚಂದ್ರಶೇಖರ್ಗೆ, ಎಡಿಜಿಪಿ ಚಂದ್ರಶೇಖರ್ಗೆ, ಎಡಿಜಿಪಿ ಚಂದ್ರಶೇಖರ್ಗೆ ಸಹಕಾರ ಕೊಡ್ತಿರ್ತಕ್ಕಂಥ ರಾಜ್ಯ ಸರ್ಕಾರಕ್ಕೆ, ಎಡಿಜಿಪಿ ಚಂದ್ರಶೇಖರ್ಗೆ ಸಹಕಾರ ಕೊಡ್ತಿರ್ತಕ್ಕಂಥ ರಾಜ್ಯ ಸರ್ಕಾರಕ್ಕೆ, ಜನವಿರೋಧಿ ಸರ್ಕಾರಕ್ಕೆ.
ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ.
ಎಡಿಜಿಪಿ ಚಂದ್ರಶೇಖರ್ಗೆ, ಎಡಿಜಿಪಿ ಚಂದ್ರಶೇಖರ್ಗೆ, ಎಡಿಜಿಪಿ ಚಂದ್ರಶೇಖರ್ಗೆ ಸಹಕಾರ ಕೊಡ್ತಿರ್ತಕ್ಕಂಥ ರಾಜ್ಯ ಸರ್ಕಾರಕ್ಕೆ.
ಇವತ್ತು ಈ ರಾಜ್ಯದ ಒಬ್ಬ ಮಾಜಿ ಪ್ರಧಾನಮಂತ್ರಿ ಮಕ್ಕಳಾದಂತ, ಒಬ್ಬ ರಾಜ್ಯದ ಮಾಜಿ ಮುಖ್ಯಮಂತ್ರಿಗಳಾದಂತ, ಈ ದೇಶದ ಒಬ್ಬ ಮಂತ್ರಿಗಳಾದಂತ ಒಬ್ಬ ಕುಮಾರಣ್ಣನವರಿಗೆ ಇವತ್ತು ಈ ರಾಜ್ಯದ ಭ್ರಷ್ಟ ಅಧಿಕಾರಿ, ಈ ದೇಶದ ಭ್ರಷ್ಟ ಅಧಿಕಾರಿ, ರಾಜ್ಯದ ಒಬ್ಬ ಭ್ರಷ್ಟ ಅಧಿಕಾರಿ ಒಬ್ಬ ಕುಮಾರಣ್ಣನವರಿಗೆ ಅವಹೇಳನಕಾರಿಯಾಗಿ ಒಂದು ಪದವನ್ನು ಬಳಸ್ತಾರೆ. ಆ ಪದವನ್ನು ಬಳಸಿದಂತ ಸಂದರ್ಭದಲ್ಲಿ ಇವತ್ತು ನಮ್ಮ ರಾಜ್ಯಕ್ಕೆ ಮುಜುಗರ ಮಾಡುವಂತ ಪರಿಸ್ಥಿತಿ ಈ ಎಡಿಜಿಪಿ ಚಂದ್ರಶೇಖರ್ ಅವರು ನಿರ್ಮಾಣ ಮಾಡಿದರೆ. ನಾನಾದರೂ ಕೇಳದಂತೆ, ನಿನ್ನಂತ ಭ್ರಷ್ಟ ಅಧಿಕಾರಿ ಒಬ್ಬ ಪೊಲೀಸ್ ಇನ್ಸ್ಪೆಕ್ಟರ್ ಮುಖಾಂತರ ಒಬ್ಬ ಕಿಶೋರ್ ಚಂದ್ರ ಒಬ್ಬ ಇನ್ಸ್ಪೆಕ್ಟರ್ ಇಂದ ನಿನ್ನ 20 ಕೋಟಿಯನ್ನು ಹಣವನ್ನು ಬೇಡಿಕೆ ಇಟ್ಟು ಎಫ್ಐಆರ್ ಹಾಕಿಸ್ಕೊಳ್ಳುವಂತ ಒಬ್ಬ ಎಡಿಜಿಪಿ ಚಂದ್ರಶೇಖರ್ ಅವರು ಇವತ್ತು ನೀವು ಒಂದು ಸಂಸ್ಥೆಯ ಒಬ್ಬ ಮುಖ್ಯಮಂತ್ರಿಯವರನ್ನ ತನಿಖೆ ಮಾಡಕ್ಕೆ ಆಗ್ತದ? ಇವತ್ತು ಜನ ನೋಡ್ತಾ ಇದ್ದಾರೆ. ಇವತ್ತು ನ್ಯಾಯ ಈ ರಾಜ್ಯಕ್ಕೆ ಸಿಗುತ್ತಾ ಇಂಥ ಭ್ರಷ್ಟ ಅಧಿಕಾರಿ ಬಿಟ್ಟು ತನಿಖೆ ಮಾಡೋದಕ್ಕೆ? ಅದು ನಾನಾದ್ರೂ ಕೇಳ್ತಾರೆ, ಒಬ್ಬ ಈ ಭ್ರಷ್ಟ ಅಧಿಕಾರಿ ಒಂದು ರಾಜ್ಯಪಾಲರ ಕಚೇರಿಯನ್ನ ಇವತ್ತು ನನಗೆ ಒಂದು ತನಿಖೆ ಮಾಡಕ್ಕೆ ಅವಕಾಶ ಮಾಡಿಕೊಡಿ ಅಂತ ಒಬ್ಬ ರಾಜ್ಯದ ಮುಖ್ಯಮಂತ್ರಿಯವನ್ನ ಲೆಟರ್ ಬರೀತಾರೆ ಒಬ್ಬ ಇವರು ಎಡಿಜಿಪಿ ಚಂದ್ರಶೇಖರ್ ಅವರು. ನಾನಾದ್ರೂ ಕೇಳೋದಿಷ್ಟೇ, ಇವತ್ತು ಕೂಡಲೇ ನಿಮ್ದೇನು ಹಿಮಾಚಲ ಪ್ರದೇಶ IAS cadre ಏನು ಹಿಮಾಚಲ ಪ್ರದೇಶ ಕೇಡರ್ ಏನಿದೆ, ಈ ಕೂಡಲೇ ನೀವು ಏನು ಒಂದು ತಪ್ಪು ಸಂದೇಶ ಕೊಟ್ಟು ಒಂದು ಡಾಕ್ಟರ್ ಸರ್ಟಿಫಿಕೇಟ್ ಅನ್ನು ಕೊಟ್ಟು ಒಂದು ವರ್ಷಕ್ಕೆ ನೀವು ಈ ಕರ್ನಾಟಕ ರಾಜ್ಯಕ್ಕೆ ಬಂದು ಇವತ್ತು ನನ್ನ ಹೆಂಡತಿಗೆ ಹುಷಾರಿಲ್ಲ, ನನ್ನ ಮಕ್ಕಳಿಗೆ ಹುಷಾರಿಲ್ಲ, ಒಂದೊಂದು ಸರ್ಟಿಫಿಕೇಟ್ ತಗೊಂಡು ಇವತ್ತು ಈ ರಾಜ್ಯದಲ್ಲಿ ಇಲ್ಲೇ ಉಳ್ಕೊಂಡಿದ್ದೀರ. ನಾನಾದ್ರೂ ಈ ಮುಖ್ಯ ಕಾರ್ಯದರ್ಶಿ ಅವರಿಗೆ ಕೇಳದಿಷ್ಟೇ, ಈ ಕೂಡಲೇ ಕುಮಾರಣ್ಣ ಅವಹೇಳನಕಾರಿ ಮಾಡಿದಂತ ಎಡಿಜಿಪಿ ಚಂದ್ರಶೇಖರ್ನ ಕೂಡಲೇ ನಮ್ಮ ರಾಜ್ಯ ಬಿಟ್ಟು ಬೇರೆ ಕಡೆ ತೊಲಗಿಸ್ಬೇಕು ಅಂತ ನಾನಾದ್ರೂ ಕೇಳ್ತೇನೆ, ಅಮಾನತು ಕೊಡಿಸ್ಬೇಕು.
ಈ ಕುಮಾರಣ್ಣವನ್ನ ಕ್ಷಮೆ ಕೇಳಬೇಕು, ಈ ರಾಜ್ಯದ ಜನತೆಯನ್ನು ಕ್ಷಮೆ ಕೇಳಬೇಕು, ಕೂಡಲೇ ಅವರನ್ನು ಅಮಾನತುಗೊಳಿಸಬೇಕು ಅಂತ ಈ ನಮ್ಮ ರಾಜ್ಯದ ಮುಖ್ಯ ಕಾರ್ಯದರ್ಶಿಯವನ್ನ ನಾನು ಮನವಿ ಮಾಡ್ತೇನೆ. ನಾನಾದ್ರೂ ಹೇಳೋದಿಷ್ಟೇ, ನೀವು ನೋಡ್ಬೋದು, ಪ್ರತಿಯೊಂದು ಸಹ ಅವ್ರ ಮೇಲೆ ಎಫ್ಐಆರ್ ಆಗಿರುವಂತದ್ದು. ಇವತ್ತೇನು ಎಡಿಪಿ ಚಂದ್ರಶೇಖರ್ ಮೇಲೆ ಏನ್ ಎಫ್ಐಆರ್ ಆಗಿದೆ, ಏನು ಒಬ್ಬ ಕಿಶೋರ್ ಚಂದ್ರಶೇಖರ್ ಕಂಪ್ಲೇಂಟ್ ಮಾಡಿದ್ದಾರೆ, ಪ್ರತಿಯೊಂದು ಇಲ್ಲಿ ಕಾಪಿ ಇದೆ. ಯಾರ್ಯಾರಿಗೆ ಏನ್ ಮೋಸ ಮಾಡಿದ್ದಾರೆ, ಏನೇನು ಡಕಾಯಿತಿ ಮಾಡಿದ್ದಾರೆ. ಇವತ್ತು ನಿಜವಾಗ್ಲೂ ನಮ್ಮ ಮಾಡಿದಂತ ದೇಶಕ್ಕೆ, ನಮ್ಮ ರಾಜ್ಯಕ್ಕೆ ದ್ರೋಹ. ಯಾವುದೇ ಕಾರಣಕ್ಕೂ ನಾವೆಲ್ಲರೂ ಇವತ್ತು ನಮ್ಮ ತಾಲೂಕು ಒಂದೇ ಅಲ್ಲ, ಇವತ್ತು ಇಡೀ ರಾಜ್ಯದಲ್ಲಿ ನಮ್ಮ ಜಾತ್ಯತೀತ ಜನತಾದಳ ಘಟಕ ಇವತ್ತು ಎಲ್ಲಾ ಕಡೆಗೂ ಸ್ಟ್ರೈಕ್ ಮಾಡ್ತಾ ಇದೆ. ಇವತ್ತು ನಮ್ಮ ತಾಲೂಕಿನ ದಂಡಾಧಿಕಾರಿ ಮುಖೇನ, ಇವತ್ತು ನಾವು ತಾಲೂಕು ದಂಡಾಧಿಕಾರಿ ಮುಖೇನ ಇವತ್ತು ನಮ್ಮ ಸರ್ಕಾರಕ್ಕೆ ನಮ್ಮ ಮನವಿಯನ್ನು ಮುಟ್ಟಿಸ್ತೇವೆ, ನಮ್ಮ ಮನವಿಯನ್ನು ಮುಟ್ಟಿಸ್ತೇವೆ. ಆ ದಿಶೆಯಿಂದ ಇವತ್ತು ನಮ್ಮ ತಾಲೂಕು ದಂಡಾಧಿಕಾರಿ ನಮ್ಮ ಜೊತೆ ಇದ್ದಾರೆ. ನಮ್ಮ ಮನವಿ ಪತ್ರವನ್ನು ಅರ್ಪಿಸ್ತೇವೆ. ಎಡಿಬಿಜಿ ಚಂದ್ರಶೇಖರ್ಗೆ, ಬೆಸ್ಟ್ ಎಡಿಬಿಜಿ ಚಂದ್ರಶೇಖರ್ ಅವರಿಗೆ, ಬೆಸ್ಟ್ ಎಡಿಬಿಜಿ ಚಂದ್ರಶೇಖರ್ ಅವರಿಗೆ, ಬೆಸ್ಟ್ ಮುಖ್ಯಮಂತ್ರಿ ಅವರಿಗೆ ಕೊಡಲೇಬೇಕು, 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 ಕೊಡಲೇಬೇಕು. ಭ್ರಷ್ಟ ಎಡಿಬಿಜಿ ಚಂದ್ರಶೇಖರ್ ಅವರಿಗೆ, ಲೂಟಿಕೋರ ಚಂದ್ರಶೇಖರ್ ಅವರಿಗೆ, ಅಮಾಯಕ ಇನ್ಸ್ಪೆಕ್ಟರ್ ಕಿಶೋರ್ ಚಂದ್ರ ಅವರಿಂದ ಲೂಟಿ ಮಾಡುವಂತ ಹಣ ವಾಪಸ್ ಕೊಡಲೇಬೇಕು, ಕೊಡಲೇಬೇಕು. ಆದ್ದರಿಂದ ನಾವು ಮನವಿ ಪತ್ರವನ್ನು ನಮ್ಮ
ಎಷ್ಟೇ ದುಡ್ಡಿದ್ರೂ ಆಯುಷ್ನ ಕೊಂಡ್ಕೊಳ್ಳೋಕ್ಕೆ ಸಾಧ್ಯನೇ ಇಲ್ಲ. ಆರೋಗ್ಯ ಸರಿ ಇದ್ರೆ ಆಯುಷ್ ಗಟ್ಟಿಯಾಗಿರುತ್ತೆ. ಆರೋಗ್ಯ ಸರಿ ಇರಬೇಕು ಅಂತಂದರೆ ನಿಮ್ಮ ಅಡುಗೆಯಲ್ಲಿ ಪ್ರತಿದಿನ ಜೀನಿ ಗಾಣದೆಣ್ಣೆ ಬಳಸಿ.
ಜೀನಿ ಗಾಣದ ಕಡಲೆಕಾಯಿ ಎಣ್ಣೆ, ಕೊಬ್ಬರಿ ಎಣ್ಣೆ ಎಲ್ಲ ಮೆಡಿಕಲ್ ಶಾಪ್, ದಿನಸಿ ಅಂಗಡಿ ಹಾಗೂ ಸೂಪರ್ ಮಾರ್ಕೆಟ್ಗಳಲ್ಲಿ ಲಭ್ಯ.